ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಪ್ರಖ್ಯಾತ ಹಿನ್ನೆಲೆ ಗಾಯಕರು ಆದಂತಹ singer ಆದಂಥ vijayprakash, ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು ವಿಚಾರ ಇದು. ಯಾಕಂದರೆ ಇವರು ವಿಶ್ವವಿಖ್ಯಾತ ಗಾಯಕರು, ಆಲ್ರೆಡಿ ಆಸ್ಕರ್ ಪ್ರಶಸ್ತಿ ತಗೊಂಡಿರ್ತಕ್ಕಂಥವ್ರು, ನಮ್ಮ ಕರ್ನಾಟಕದ ಅದರಲ್ಲೂ ಮೈಸೂರಲ್ಲಿ ಹುಟ್ಟಿರ್ತಕ್ಕಂಥವ್ರು vijayprakash ನಿಮಗೆಲ್ಲ ಗೊತ್ತಿರುತ್ತೆ. ಹಿನ್ನೆಲೆ ಗಾಯಕರು vijayprakash ಅವರವರ ಜಾತಕನ ವಿಮರ್ಶೆ ಮಾಡೋಣ ತೊಗೊಂಡ್ಬಂದಿದ್ದೀನಿ. ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರಾದರೂ ವಿಡಿಯೋ ಫಸ್ಟ್ ಟೈಮ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ವಿಚಾರಕ್ಕೆ ಬರ್ತೀನಿ, ಈಗ ತುಂಬ ಲೇಟ್ ಮಾಡೋದು ಬೇಡ. ಇವರ ಒಂದು ಡೇಟ್ ಆಫ್ ಬರ್ತ್ ವಿಚಾರಕ್ಕೆ ಬರೋದಾದರೆ ಇಪ್ಪತ್ತೊಂದು ಫೆಬ್ರವರಿ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತಾರು ಹತ್ತು ಗಂಟೆ ರಾತ್ರಿಗೆ ಹುಟ್ಟಿರೋದು ಇವರು. ಹತ್ತು ಗಂಟೆ ರಾತ್ರಿ ಹತ್ತು ಹತ್ತು ಪಿ ಎಮ್ ಅಲ್ಲಿ ಹುಟ್ಟಿರ್ತಕ್ಕಂಥವ್ರು. ನಕ್ಷತ್ರ ಬಂದು ವಿಶಾಖ ನಕ್ಷತ್ರ ನಾಲ್ಕನೇ ಪದ ಬರ್ತದೆ. ಈ ಡೇಟ್ ಆಫ್ ಬರ್ತ್ ನನಗೆ ವೀಕೆಂಡ್. ಸೊ ಹಾಗಾಗಿ ಡೇಟ್ ಆಫ್ ಬರ್ತ್ ನಾವು ಆ ಒಂದು ವಿಚಾರ ತಗೊಳ್ಳೋದ್ರೆ ವಿಶಾಖ ನಕ್ಷತ್ರ ನಾಲ್ಕನೇ ಪದ ಬರ್ತದೆ. ಲಗ್ನ ಬಂದು ತುಲಾ ಲಗ್ನ ಬರ್ತದೆ. ಇವ್ರದ್ದು ಭಾವಕುಂಡಲಿಯಲ್ಲಿ ಲಗ್ನ ತುಲಾ ಲಗ್ನ ಬರ್ತದೆ. ಮತ್ತೆ ಅಂಶಕುಂಡಲಿ ವಿಚಾರಕ್ಕೆ ಬರ್ತದೆ, ಅಂಶಕುಂಡಲಿ ತುಲಾ ಲಗ್ನ ಬರ್ತದೆ. ಸೊ ಹಂಗಾಗಿ ಇಲ್ಲಿ ನಿಮಗೆ ಒಂದು ಪ್ರಮುಖವಾದಂಥ ಮೂರು ಅಂಶಗಳು ಇವ್ರ ಜೀವನದಲ್ಲಿ ಜಾತಕದಲ್ಲಿ ವಿಶೇಷವಾಗಿದೆ. ಅದ್ಯಾವ್ಯಾವ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಲಗ್ನ ಲಗ್ನ ಇಲ್ಲಿ ವರ್ಗೋತ್ತಮ ಆಗಿದೆ, ಮತ್ತೆ ಗುರುಗ್ರಹ ವರ್ಗೋತ್ತಮ ಆಗಿದೆ, ಮತ್ತೆ ಜಾತಕದಲ್ಲಿ ಲಕ್ಷ್ಮೀನಾರಾಯಣ ಯೋಗ ಉಂಟಾಗಿದೆ. ಯಾವ ರೀತಿ ಅಂದ್ರೆ, ಮೊದಲನೇದಾಗಿ ಲಗ್ನ ವರ್ಗೋತ್ತಮ ಅಂದ್ರೆ ನೋಡಿ, ಭಾವಕುಂಡಲಿಯಲ್ಲೂ ತುಲಾ ಲಗ್ನ ಮತ್ತೆ ಅಂಶಕುಂಡಲಿಯಲ್ಲೂ ತುಲಾ ಲಗ್ನನೇ ಬಂದಿದೆ. ಸೊ ಈ ರೀತಿಯಾಗಿ ಎರಡು ಕುಂಡಲಿಯಲ್ಲೂ ಭಾವಕುಂಡಲಿ ಮತ್ತೆ ನವಾಂಶ ಕುಂಡದಲ್ಲಿ ಕುಂಡಲಿಯಲ್ಲೂ ಲಗ್ನ ವರ್ಗೋತ್ತಮ ಆಗಿರೋದ್ರಿಂದ ತುಲಾ ಲಗ್ನನೇ ಬಂದಿರೋದ್ರಿಂದ ಈ ತುಲಾ ಲಗ್ನದ ಎಲ್ಲಾ ಗುಣಲಕ್ಷಣಗಳನ್ನು ಇವರು ಹೆಚ್ಚಾಗಿರುತ್ತೆ ಈ ಜಾತಕದ ವ್ಯಕ್ತಿಗೆ. ತುಲಾ ಲಗ್ನಕ್ಕೆ ಅಧಿಪತಿಯಾದಂಥ ಶುಕ್ರನ ಸಂಪೂರ್ಣ ಅನುಗ್ರಹ ಪಡ್ಕೋತಾರೆ. ಹಂಗಾಗಿ ಶುಕ್ರ ಬಂದಿಲ್ಲಿ ಸಿನಿಮಾ, ನಟನೆ, ಶೃಂಗಾರ, ಆ ಒಂದು ಕಲೆ ವಿಭಾಗ, ಹಾಸ್ಯ, ಆಕ್ಟಿಂಗು, ನಟನೆ, ಹಾಡುಗಾರಿಕೆ ಎಲ್ಲದರಲ್ಲೂ ಶುಕ್ರ ಬರ್ತಾನೆ. ಜೊತೆಗೆ ಇಲ್ಲಿ ಶುಕ್ರನಿಗೆ ಆ ತನ್ನ ಮಿತ್ರನಾದ ಬುಧನ ಜೊತೆ ಜೊತೆಲೇ ಇರೋದು ತುಂಬಾ ಉತ್ತಮವಾದಂಥ ರಾಜಯೋಗ. ಇಲ್ಲಿ ಗುರು ವರ್ಗೋತ್ತಮ ಆಗಿದ್ದಾನೆ ನೋಡಿ. ಗುರು ಇಲ್ಲಿ ಆರನೇ ಭಾವದಲ್ಲಿ ಮೂರನೇ ಮನೆಯ ಅಧಿಪತಿಯಾಗಿ ಆರನೇ ಭಾವದಲ್ಲಿರೋದು. ನಂತರ ತುಲಾ ಲಗ್ನದಲ್ಲೂ ಸಹ ಸೇಮ್ ಸ್ವಕ್ಷೇತ್ರದಲ್ಲಿ ಗುರು ಅಲ್ಲೇ ಇದ್ದಾನೆ. ಜೊತೆಲಿ ಶುಕ್ರ ಸಹ ಅಂಶಕುಂಡಲಿ ಜೊತೆ ಕೂತ್ಕೊಂಡಿದ್ದಾನೆ. ಸೊ ಇಲ್ಲಿ ಗುರು ವರ್ಗೋತ್ತಮ ಆಯ್ತು. ಇಲ್ಲಿ ಗುರುಗ್ರಹದ ಸಂಪೂರ್ಣ ಬಲ ಇವರಿಗೆ ಸಿಗುತ್ತೆ. ಅದು ಯಾವ್ಯಾವ ಭಾವದಲ್ಲಿ ಅನ್ನೋದಾದ್ರೆ ಮೂರು ಮತ್ತೆ ಆರು ಎರಡು ಭಾವದ ವಿಚಾರದಲ್ಲೂ ಇವರಿಗೆ ಸಂಪೂರ್ಣ ಬಲ ಸಿಗುತ್ತೆ. ಅದು ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ಆಮೇಲೆ. ನಂತರ ಲಕ್ಷ್ಮೀನಾರಾಯಣ ಯೋಗ. ಲಕ್ಷ್ಮೀನಾರಾಯಣ ಯೋಗ ಅಂದ್ರೆ ಹೇಗೆ ಅಂದ್ರೆ ನೋಡಿ, ಲಗ್ನಾಧಿಪತಿ ಆದಂತ ಶುಕ್ರ ಇಲ್ಲಿ ಒಂಬತ್ತನೇ ಮನೆಯ ಅಧಿಪತಿ ಆದಂತ ಬುಧನ್ ಜೊತೆ ನಾಲ್ಕನೇ ಮನೆ ಕೇಂದ್ರ ಸ್ಥಾನದಲ್ಲಿರೋದು ತುಂಬಾ ಅತ್ಯಂತ ರಾಜಯೋಗ ಕೊಡುತ್ತೆ. ಯಾವ ರೀತಿ ಅಂದ್ರೆ ನೋಡಿ, ತಿಳಿಸ್ಕೊಡ್ತೀನಿ.
ಯಾವುದೇ ಜಾತಕ ಆಗಿರಲಿ, ಲಗ್ನಾಧಿಪತಿಗೆ ಅಷ್ಟೇ ಒಂದು ಐದನೇ ಮನೆ ಅಧಿಪತಿ ಅಥವಾ ಒಂಬತ್ತನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಅಥವಾ ಒಂಬತ್ತನೇ ಮನೆ ಅಧಿಪತಿ. ಯಾಕೆ ಅಂದ್ರೆ ಐದನೇ ಮನೆ ಅಧಿಪತಿ ಬಂದು ಪೂರ್ವ ಪುಣ್ಯ ಸ್ಥಾನಾಧಿಪತಿ, ಒಂಬತ್ತನೇ ಮನೆ ಬಂದು ಭಾಗ್ಯಸ್ಥಾನಾಧಿಪತಿ, ದೈವಸ್ಥಾನಾಧಿಪತಿ, ಪಿತೃಸ್ಥಾನಾಧಿಪತಿ ಅಂತ ಕರಿತೀವಿ. ಈ ಎರಡು ಮನೆಗಳ ಅಧಿಪತಿ ಏನಾದ್ರೂ ಜೊತೆಲಿ ಕೂತ್ಕೊಂಡ್ರೆ, ಜೊತೆಲಿ ಬಂದ್ರೆ, ಅಕಸ್ಮಾತ್ ಅವರಿಬ್ರು ಏನಾದ್ರೂ ಮಿತ್ರರೇ ಆಗಿದ್ರೆ ಅಥವಾ ಅವರಿಬ್ರು ದೃಷ್ಟಿ ಬಿದ್ರೆ ಖಂಡಿತವಾಗ್ಲೂ ಆ ವ್ಯಕ್ತಿ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತಾನೆ. ಆಮೇಲೆ ಅವನಿಗೆ ಅದೃಷ್ಟ ಅಂತೀವಲ್ಲ ನಾವು, ಅದೃಷ್ಟ ಅವ್ರಿಗೆ ಕೈ ಹಿಡಿದು ಬಿಡ್ತು, ಅದೃಷ್ಟ ಕಾಪಾಡುತ್ತಂತ, ಲಕ್ ಅದು ಅವ್ರನ್ನ ಕಾಪಾಡುತ್ತೆ. ಅದಕ್ಕಾಗಿ ನೋಡಿ ಹೇಗೆ ಯಾವ ರೀತಿ ಇದೆ ಅಂದ್ರೆ ನೋಡಿ, ಈ ಲಗ್ನಾಧಿಪತಿ ಆದಂತ ಶುಕ್ರ ನಾಲ್ಕನೇ ಮನೆ ಕೇಂದ್ರ ಸ್ಥಾನದಲ್ಲಿರೋದೇ ರಾಜಯೋಗ. ಜೊತೆಗೆ ಈ ಲಗ್ನಾಧಿಪತಿಗೆ ಭಾಗ್ಯಸ್ಥಾನಾಧಿಪತಿ ಒಂಬತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಬುಧ, ಭಾಗ್ಯಸ್ಥಾನಾಧಿಪತಿ, ದೈವಸ್ಥಾನಾಧಿಪತಿ, ಪಿತೃಸ್ಥಾನಾಧಿಪತಿ ಆದಂಥ ಬುಧ ಹನ್ನೆರಡಕ್ಕೂ ಅಧಿಪತಿ ಆಗಿದ್ದಾನೆ. ಮತ್ತೆ ಇಲ್ಲಿ ಒಂಬತ್ತಕ್ಕೂ ಅಧಿಪತಿಯಾಗಿ ಮಿತ್ರಗ್ರಹ ಶುಕ್ರ ಮಿತ್ರಗ್ರಹ ಆಗಿರೋದ್ರಿಂದ ನಾಲ್ಕನೇ ಭಾವದಲ್ಲಿ ಇರೋದ್ರಿಂದ ಅತ್ಯಂತ ರಾಜಯೋಗ ಕೊಡ್ತಾನೆ. ಅತ್ಯಂತ ಜೀವನದಲ್ಲಿ ಯಶಸ್ಸು, ಕೀರ್ತಿ, ಉದ್ಯೋಗದಲ್ಲಿ ಯಶಸ್ಸು, ಪ್ರಮೋಷನ್ಸು, ದುಡ್ಡು ಸಂಪಾದನೆ, ಶ್ರೀಮಂತಿಕೆ ಎಲ್ಲ ಕೊಡ್ತಾನೆ. ಅದು ಯಾವ ರೀತಿ ಯಾವ ರೀತಿ ಉದ್ಯೋಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಆಮೇಲೆ. ಇಲ್ಲಿ ನಂತರ ಲಗ್ನಾಧಿಪತಿ ಶುಕ್ರನಿಗೆ ಶನಿಯ ದೃಷ್ಟಿ. ಶನಿ ಇಲ್ಲಿ ನೋಡಿ ನಾಲ್ಕನೇ ಮನೆ ಕೇಂದ್ರ ಸ್ಥಾನಕ್ಕೂ ಮತ್ತೆ ಪಂಚಮಕ್ಕೂ, ಪಂಚಮ ಅಂದ್ರೆ ಪೂರ್ವ ಪುಣ್ಯ ಸ್ಥಾನಾಧಿಪತಿ. ಈ ಪಂಚಮಾಧಿಪತಿ ಹತ್ತರಲ್ಲಿ ಕರ್ಮಸ್ಥಾನದಲ್ಲಿ ಕೇಂದ್ರ ಸ್ಥಾನದಲ್ಲಿ ಕೂತ್ಕೊಂಡದ್ದು ರಾಜಯೋಗ. ಹತ್ತರಲ್ಲಿ ಕೂತ್ಕೊಂಡು ಲಗ್ನಾಧಿಪತಿ ನೋಡ್ತಾ ಇದ್ದಾನೆ, ಲಗ್ನಾಧಿಪತಿ ಹತ್ತನೇ ಮನೆ ನೋಡ್ತಾ ಇದ್ದಾನೆ. ಇಲ್ಲಿ ಶನಿ ಮತ್ತೆ ಶುಕ್ರ ಇಬ್ರು ಮಿತ್ರ ಗ್ರಹಗಳು. ಸೊ ಹಂಗಾಗಿ ಏನಾಗ್ತದೆ, ಎಲ್ ಇಲ್ಲಿ ಒಂಬತ್ತನೇ ಮನೆ ಅಧಿಪತಿನೂ ಮಿತ್ರ, ಇಲ್ಲಿ ಐದನೇ ಮನೆ ಅಧಿಪತಿನೂ ಮಿತ್ರ, ಲಗ್ನಾಧಿಪತಿನೂ ಮಿತ್ರ. ಮೂರು ಮಿತ್ರ ಗ್ರಹಗಳು ಮೂರು ಮಿತ್ರ ಗ್ರಹಗಳು ತಮ್ಮ ತಮ್ಮ ಕ್ಷ ಸ್ಥಾನದಿಂದ ತಾವೊಬ್ರನ್ನೊಬ್ರು ದೃಷ್ಟಿ ಕೊಟ್ಟು ನೋಡ್ತಾ ಇರೋದ್ರಿಂದ ಒಬ್ರಿಗೊಬ್ರು ಸಪೋರ್ಟಿವ್ನೆಸ್ ಆಯ್ತು. ಇವರ ಜಾತಕದ ವ್ಯಕ್ತಿಗೆ ಒಳ್ಳೆ ಸಪೋರ್ಟ್ ಸಿಕ್ತು, ಬೆಂಬಲ ಸಿಕ್ತು. ಕರ್ಮಸ್ಥಾನದಲ್ಲಿ ತಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಇವರಿಗೆ ಸಪೋರ್ಟ್ ಸಿಕ್ತು. ಇದು ಶನಿ ಮತ್ತೆ ಲಗ್ನಾಧಿಪತಿ ಶುಕ್ರ ಮತ್ತೆ ಬುಧ ಭಾಗ್ಯಸ್ಥಾನಾಧಿಪತಿ ಬುಧನ ಒಂದು ಒಂದು ವಿಚಿತ್ರ ರಾಜಯೋಗ ಉಂಟಾಗಿದೆ. ನಂತರ ಇಲ್ಲಿ ಇಲ್ಲಿ ನಾವು ಮೇನಾಗಿ ಇವರು ಪ್ರಖ್ಯಾತಿ ಹೊಂದಿರೋದು, ಸಾಧನೆ ಮಾಡಿರೋದು ಗಾಯನದಿಂದ, ಅಂದ್ರೆ ಹಾಡುಗಾರಿಕೆಯಿಂದ. ಆ ಯಾವ ರೀತಿ ಅದು ಅವ್ರಿಗೆ ಜಾತಕದಲ್ಲಿ ನಾವು ನೋಡ್ಬೋದಲ್ಲ ಅಂದ್ರೆ ನೋಡಿ, ಲಗ್ನ ಬಂದು ಅಂಗ ಕಾಲಪುರುಷನ ಅಂಗ ವಿಭಾಗ ಮಾಡಿದಾಗ ಲಗ್ನ ಬಂದು ತಲೆ ಬರುತ್ತೆ, ಎರಡನೇ ಮನೆ ಬಂದು ಬಾಯಿ ಬರುತ್ತೆ, ಮೂರನೇ ಮನೆ ಬಂದು ಕಂಠ. ಎಸ್ಪೆಷಲಿ ಅವರಿಗೆ ಎರಡು ಮತ್ತೆ ಮೂರು ಬಹಳ ಇಂಪಾರ್ಟೆಂಟು. ಈ ಎರಡನೇ ಮನೆ ಅಧಿಪತಿ ಕುಜ ಅಷ್ಟೊಂದಲ್ಲಿದ್ದಾನೆ, ಕುಜದೋಷ ಆಯಿತು. ಆದ್ರೂ ಸಹ ಎರಡನೇ ಮನೆಯಲ್ಲಿ ಹತ್ತನೇ ಮನೆಯ ಕರ್ಮಸ್ಥಾನಾಧಿಪತಿ, ನಾವು ದುಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕರ್ಮ, ಆ ಕರ್ಮಸ್ಥಾನಾಧಿಪತಿ ಚಂದ್ರ ಇಲ್ಲಿ ಬಂದು ಹತ್ತರಲ್ಲಿ ನೀಚ ಆಗಿದ್ರು ಸಹ ಈ ಕರ್ಮಸ್ಥಾನಾಧಿಪತಿಗೆ ಕು ಚಂದ್ರನಿಗೆ ಗುರುವಿನ ಒಂಬತ್ತನೇ ದೃಷ್ಟಿ. ನೋಡಿ, ಗುರು ಅಲ್ಲಿಂದ ಒಂಬತ್ತನೇ ದೃಷ್ಟಿ ಕೊಟ್ಟಿದ್ದಾನೆ. ಗುರುವಿನ ಶುಭ ದೃಷ್ಟಿಯಿಂದ ಚಂದ್ರನಿಗೆ ನೀಚ ಭಂಗ, ಸ್ವಲ್ಪ ನೀಚ ಭಂಗ ಆಗ್ತದೆ. ನಂತರ ಈ ಚಂದ್ರನಿಗೆ ಕುಜನ ಅಂದ್ರೆ ಕುಜ ತನ್ನ ಸ್ವಂತ ಮನೆ ಎರಡನೇ ಮನೆ ನೋಡ್ತಾ ಇರೋದ್ರಿಂದ ಕುಜ ಚಂದ್ರ ಒಬ್ಬರನ್ನೊಬ್ಬರು ನೋಡೋದ್ರಿಂದ ಶಶಿಮಂಗಳ ಯೋಗ ಉಂಟಾಗ್ತದೆ. ಸೊ ಈ ಕರ್ಮಸ್ಥಾನಕ್ಕೆ ಎರಡು ಮಿತ್ರಗ್ರಹಗಳ ದೃಷ್ಟಿ ಇರೋದ್ರಿಂದ ಇವರು ಬಾಯಿ ಅಂದ್ರೆ ಇದು ಧನಸ್ಥಾನ, ಇದು ಎರಡನೇ ಮನೆ. ಈ ಎರಡನೇ ಮನೆಯಿಂದನೇ ಧನಸ್ಥಾನ ಅಂದ್ರೆ ಬಾಯಿಂದನೇ ಹಾಡುಗಾರಿಕೆಯಿಂದನೇ ದುಡ್ಡು ಸಂಪಾದನೆ ಮಾಡಿ ಧನ ಅರ್ಜನೆ, ದುಡ್ಡು ಸಂಪಾದನೆ ಮಾಡತಕ್ಕಂತ ಒಂದು ದಾರಿ ಮಾರ್ಗ ಇದರಲ್ಲೇ ಉತ್ಪತ್ತಿಯಾಗಿದೆ. ಎರಡು ಗ್ರಹಗಳ ಮಿತ್ರ ಗ್ರಹಗಳ ಬಲದಿಂದ ಚಂದ್ರನಿಗೆ ನೀಚ ಭಂಗ ಉಂಟಾಗಿದೆ.
ಮಾಂದಿದ್ರು ಸಹ ಎರಡು ಶುಭ ಎರಡು ಗ್ರಹ ಮಿತ್ರ ಗ್ರಹಗಳು, ಗುರು ಶುಭ ಗ್ರಹ, ಕುಜ ತನ್ನ ಸ್ವಂತ ಮನೆಯಲ್ಲಿ ನೋಡ್ತಾ ಇದ್ದಾನೆ. ಶಶಿಮಂಗಳ ಯೋಗ ಬೇರೆ ಆಯಿತು, ಅತ್ಯಂತ ರಾಜಯೋಗನ ಕೊಡ್ತದೆ. ನಂತರ ಹಾಡುಗಾರಿಕೆ ವಿಚಾರಕ್ಕೆ ಬರ್ತದ್ರೆ ಕಂಠ ಬಹಳ ಮುಖ್ಯ. ಮೂರನೇ ಮನೆ ಕಂಠ, ಮೂರನೇ ಮನೆ ಬಂದು ಕಂಠ ಅಂದ್ರೆ ಗಂಟಲು ಅಂತೀವಲ್ಲ, ಅದು ಕುತ್ತಿಗೆ. ಈ ಮೂರನೇ ಮನೆ ಅಧಿಪತಿ ಗುರು ಆರರಲ್ಲಿ ಸ್ವಕ್ಷೇತ್ರದಲ್ಲಿದ್ದಾನೆ, ವರ್ಗೋತ್ತಮ ಆಗಿದ್ದಾನೆ. ಅಂಶಕುಂಡಲ್ಲೂ ಸಹ ಅಲ್ಲೇ ಇರೋದ್ರಿಂದ ವರ್ಗೋತ್ತಮ ಆಗಿದ್ದಾನೆ. ಸೊ ವರ್ಗೋತ್ತಮ ಆಗಿರೋದ್ರಿಂದ ಮೂರನೇ ಭಾವಕ್ಕೆ ಸಂಬಂಧಪಟ್ಟಿದ್ದು ಮತ್ತೆ ಆರನೇ ಭಾವಕ್ಕೆ ಸಂಬಂಧಪಟ್ಟಿದ್ದು, ಎರಡು ಭಾವಕ್ಕೆ ಸಂಬಂಧಪಟ್ಟಿದ್ದ ಫಲಗಳನ್ನ ಹೆಚ್ಚು ಅನುಭವಿಸ್ತಾನೆ. ಏನೇನು ಮೂರನೇ ಭಾವಕ್ಕೆ ಸಂಬಂಧಪಟ್ಟಿದ್ದು? ಸ್ಥಾನ, ಗಳಿಕೆ ಮಾಡೋದು, ಏನಾದ್ರೂ ಗಳಿಕೆ ಮಾಡೋದು, ಅರ್ಜನೆ ಮಾಡೋದು, ಬಾಡಿ ಫಿಟ್ ಆಗಿ ಇಟ್ಕೊಳ್ತಕ್ಕಂಥದ್ದು, ಆರೋಗ್ಯ ಕಾಪಾಡ್ತಕ್ಕಂಥದ್ದು, ಆಮೇಲೆ ಸಾಧನೆ ಮಾಡ್ತಕ್ಕಂಥದ್ದು, ಹೆಚ್ಚು ಶ್ರಮ ಪಡೋದು. ಇದು ಹೆಚ್ಚು ಈ ಮನೆ ಮೂರನೇ ಮನೆ ಮುಂದೆ ಶ್ರಮ, ಶ್ರಮಕ್ಕೆ ಹೆಸರು ಈ ಮನೆ, ಹೆಚ್ಚು ಶ್ರಮ ಪಡ್ತಕ್ಕಂಥದ್ದು. ಹಂಗಾಗಿ ನಂತರ ಆರನೇ ಮನೆ ಬಂದು ಶತ್ರುಗಳನ್ನ, ಶತ್ರು ಮನೆ ಅಂದ್ರೆ ಗುರು ಆರನೇ ಮನೆ ಸ್ವಕ್ಷೇತ್ರದಲ್ಲೇ ಬಂದಾಗ ಶತ್ರುಗಳನ್ನ ಗೆದ್ಕೋತಾರೆ, ಶತ್ರು ಸಂಹಾರ ಮಾಡ್ಕೋತಾರೆ. ಅಂದ್ರೆ ಎಲ್ಲ ಒಂದು ಪರಿಸ್ಥಿತಿಯಲ್ಲಿ ಇವರು ಕಾಂಪಿಟೇಟಿವ್ ಜಗ ಕಾಂಪಿಟೇಟಿವ್ ಕಾಲದಲ್ಲಿ ತಮ್ಮನ್ನು ತಾವು ಗೆಲ್ ಗೆದ್ದು ಸಾಧನೆ ಮಾಡ್ಕೋತಾರೆ. ಆ ರೀತಿ ಭಾವ ಗುರುವಿಂದ ಇವರಿಗೆ ಆ ತರ ಯೋಗ ಗುರುವಿಂದ ಸಿಕ್ಕಿದೆ ಇವರಿಗೆ. ಮೂರನೇ ಮನೆ ಕುತ್ತಿಗೆ ಗಂಟಲು ಅದು ಸ್ಟ್ರಾಂಗ್ ಆಗಿರೋದ್ರಿಂದ, ಗುರು ತುಂಬಾ ವರ್ಗೋತ್ತಮವಾಗಿ ಸ್ಟ್ರಾಂಗ್ ಆಗಿರೋದ್ರಿಂದ ಆ ಮೂರನೇ ಭಾವದ ಫಲ ಇವರಿಗೆ ಸಂಪೂರ್ಣವಾಗಿ ಗಂಟಲು ಹಾಡುಗಾರಿಕೆಯಿಂದ ಸಿಕ್ಕಿದೆ. ಎರಡನೇ ಮನೆಯಲ್ಲಿ ಚಂದ್ರ, ಗುರು ಮತ್ತೆ ಚಂದ್ರ ಕುಜನ ದೃಷ್ಟಿಗೊಳಪಟ್ಟು ಆ ಒಂದು ಎರಡನೇ ಹತ್ತನೇ ಮನೆ ಅಧಿಪತಿಯಾಗಿ ಎರಡರಲ್ಲಿರೋದ್ರಿಂದ ಇವರು ದುಡಿಮೆ ಸಂಪಾದನೆ ಮಾಡೋದೇ ಹಾಡುಗಾರಿಕೆ ಮಾತಿನಿಂದ. ಇವ್ರು ಯಾಕಂದ್ರೆ ವಾಯ್ಸ್ ಓವರ್ ಕೊಡ್ತಾರೆ, ಡಬ್ಬಿಂಗ್ ಮಾಡ್ತಾರೆ, ಹಾಡುಗಾರಿಕೆ ಆಡ್ತಾರೆ, ಎಲ್ಲದರಿಂದ ದುಡ್ಡು ಸಂಪಾದನೆ ಮಾಡ್ತಾರೆ. ಯಾಕೆ ಅದೇ ರೀತಿ ಕರ್ಮಸ್ಥಾನಕ್ಕೆ ಯೋಗ ಇದೆ. ನಂತರ ಕರ್ಮಸ್ಥಾನದಲ್ಲಿ ಶನಿ ಹತ್ತನೇ ಮನೆಯಲ್ಲಿ ಶನಿ ಇದ್ದಾನೆ. ಆ ಶನಿನ ಲಗ್ನಾಧಿಪತಿ ಶುಕ್ರ ಮತ್ತೆ ಭಾಗ್ಯಸ್ಥಾನಾಧಿಪತಿ ಬುಧ ಇಬ್ರು ನೋಡ್ತಾ ಇದ್ದಾರೆ. ಸೊ ಈ ಲಗ್ನಾಧಿಪತಿ ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಇಬ್ರು ಪಂಚಮಾಧಿಪತಿನ ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥ ಶನಿಯನ್ನು ನೋಡ್ತಾ ಇರೋದ್ರಿಂದ ಏನಾಗ್ತದೆ, ಶುಭಯೋಗ ಉಂಟಾಗ್ತದೆ. ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸು, ಕೀರ್ತಿ, ಲಾಭ, ಪ್ರತಿಷ್ಠೆ, ಶ್ರೀಮಂತಿಕೆ ಎಲ್ಲಾ ಪಡ್ಕೊಂಡು ಜೀವನದಲ್ಲಿ ಸುಖವಾಗಿರ್ತಾರೆ. ಶನಿ ವಕ್ರ ಆಗಿರ್ಬೋದು, ಅದು ಬೇರೆ ವಿಚಾರ. ಸ್ವಲ್ಪ ಸ್ಲೋ ಮೋಷನ್ ಸ್ಲೋ ಇರುತ್ತೆ, ಸ್ವಲ್ಪ ಸ್ಲೋ ಆಗ್ತದೆ ಜೀವನದಲ್ಲಿ. ಸ್ಟಾರ್ಟಿಂಗ್ ಫಲ ಕೊಡೋದಿಲ್ಲ, ನಿಧಾನಕ್ಕೆ ಫಲ. ಇವಾಗ ನೋಡಿ ಇವರಿಗೆ ಮೂವತ್ತೈದು ನಲವತ್ತು ಮೇಲೆ ಇವರಿಗೆ ಫಲ ಜಾಸ್ತಿ ಜೀವನದಲ್ಲಿ ಯಶಸ್ಸು ಕಾಣ್ತಾ ಇದ್ದಾರೆ ಇವರು. ಆ ರೀತಿಯಾಗಿ ಜೀವನದಲ್ಲಿ ಯಶಸ್ಸು, ಕೀರ್ತಿ ಇವರಿಗೆ ನಿಧಾನಕ್ಕೆ ತುಂಬಾ ಹೆಚ್ಚಾಗಿ ಬರುತ್ತೆ, ಅದೇ ರೀತಿ ಆಗಿದೆ. ನಂತರ ಇವರಿಗೆ ನೋಡಿ, ಯಾವುದೇ ಜಾಗದಲ್ಲಿ ಲಗ್ನದಲ್ಲಿ ರಾಹು ಕೇತು ಬರೋದು, ಲಗ್ನದಲ್ಲಿ ಕೇತು ಬರೋದು ಅಥವಾ ಲಗ್ನದಲ್ಲಿ ರಾಹು ಬರೋದು, ಈ ತರ ಆದ್ರೆ ಆಟೋಮೆಟಿಕ್ ಆಗಿ ಪ್ರೀತಿ ಪ್ರೇಮಕ್ಕೆ ಅವರು ಭಾಗಿಯಾಗ್ಬಿಡ್ತಾರೆ, ಪ್ರೀತಿ ಪ್ರೇಮದಲ್ಲಿ ಬೀಳ್ತಾರೆ. ನಂತರ ಶುಕ್ರ ಲಗ್ನಾಧಿಪತಿ ಏನಾದರೂ ಬುಧನ್ ಜೊತೆ ಇದ್ದು ಒಂಬತ್ತನೇ ಮನೆ ಅಧಿಪತಿ ಜೊತೆ ಇದ್ರೂ ಸಹ ಪ್ರೀತಿ ಪ್ರೇಮ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಶಶಿಮಂಗಳ ಯೋಗ ಇರೋರ್ಗು ಇರೋರ್ಗೂ ಸಹ ಹೆಚ್ಚಾಗಿ ಪ್ರೀತಿ ಪ್ರೇಮ ಆಗೋ ಚಾನ್ಸಸ್ ಇರ್ತದೆ. ಇವರಿಗೆ ಮೂರು ರೀತಿ ಆಪ್ಷನ್ ಇದೆ. ಲಗ್ನದಲ್ಲಿ ರಾಹು ಕೇತು ಇರೋದು ಒಂದು ಆಪ್ಷನ್ ಆದ್ರೆ, ಶಶಿಮಂಗಳ ಯೋಗ ಇರೋದೊಂದು ಒಂದ ಒಂದು ಫಲ ಕೊಡುತ್ತೆ. ನಾ ಲಗ್ ಲಗ್ನಾಧಿಪತಿ ಹೋಗಿ ಒಂಬತ್ತನೇ ಮನೆ ಅಧಿಪತಿ ಜೊತೆ ನಾಲ್ಕರಲ್ಲಿ ಸುಖವಾ ಸುಖ ಸ್ಥಾನದಲ್ಲಿರೋದ್ರಿಂದ ಸುಖವಾದ ಜೀವನ, ಲವ್ ಮ್ಯಾರೇಜ್ ಸಹ ಇವರಿಗೆ ಅತ್ಯಂತ ಫಲ ಕೊಟ್ಟಿದೆ. ಈ ರೀತಿಯಾಗಿ ಒಂದು ಜಾತಕದಲ್ಲಿ ಇವರಿಗೆ ಕರ್ಮಸ್ಥಾನ ಇವರು ವಿಶೇಷವಾಗಿ ಇದೊಂದು ಇಲ್ಲಿ ಎರಡನೇ ಮನೆ ಅಧಿಪತಿ ಮತ್ತು ಸಪ್ತಮಾಧಿಪತಿ ಕುಜ ಅಷ್ಟಮಕ್ಕೆ ಬಂದಿರೋದ್ರಿಂದ ಇವ್ರ ಜೊತೆ ಇವ್ರ ಜೀವನದಲ್ಲಿ ಕೆಲವೊಂದು ಟೈಮು ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟ ಮನಸ್ತಾಪಗಳು ಬರೋ ಚಾನ್ಸಸ್ ಇರುತ್ತೆ. ಅದು ಸೆಲೆಬ್ರಿಟಿಗಳು ನಮಗೆ ಗೊತ್ತಾಗಲ್ಲ ಯಾವ ರೀತಿ ಏನು ಅಂತ. ಆ ಒಂದು ಕುಜ ಕುಜನ ಭುಕ್ತಿಯಲ್ಲೂ ಕುಜನ ದಶೆಯಲ್ಲೂ ಆ ರೀತಿ ಸಣ್ಣ ಪುಟ್ಟ ಆಗೋ ಚಾನ್ಸಸ್ ಇರ್ತದೆ. ಸಣ್ಣದಾಗಿ ಏನಾದರೂ ಆರೋಗ್ಯ ಸಮಸ್ಯೆ ಕೈಕೊಳ್ಳೋ ಒಂದೊಂದು ಟೈಮ್ ಆ ಥರ ಆಗ್ತದೆ. ಯಾಕಂದ್ರೆ ಕುಜನ ದಶೆ ಕುಜನ ಭುಕ್ತಿಯಲ್ಲಿ ಆ ರೀತಿ ಆಗುತ್ತೆ. ಕುಜನ ದಶೆ ಕುಜ ಭುಕ್ತಿಗಳ ಕುಜನ ದಶೆ ಬರಲಿಲ್ಲ ಅಂದರೆ ಕುಜ ಭುಕ್ತಿಗಳಲ್ಲಿ ಬಂದ್ರೂ ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿರೋದ್ರಿಂದ, ಇಲ್ಲಿ ಗುರು ವರ್ಗೋತ್ತಮ ಆಗಿರೋದ್ರಿಂದ ಆ ಒಂದು ಆರೋಗ್ಯ ಆಯುಷ್ಯನ ಗಟ್ಟಿ ಮಾಡ್ಕೋತಾರೆ. ಜ ಜಾತಕದಲ್ಲಿ ಆ ರೀತಿಯಾಗಿದೆ. ಯಾಕಂದ್ರೆ ಅಷ್ಟಮಾಧಿಪತಿಗೆ ಭಾಗ್ಯ ಒಂಬತ್ತನೇ ಅಧಿಪತಿ ಜೊತೆ ಇರೋದ್ರಿಂದ ಆಯುಷು ಆರೋಗ್ಯಕ್ಕೆ ತೊಂದರೆ ಇರೋದಿಲ್ಲ. ಕುಜ ಅಷ್ಟಮಕ್ಕೆ ಬಂದರೂ ಸಹ ಸಣ್ಣ ಪುಟ್ಟದಲ್ಲೇ ಎಲ್ಲ ಪರಿಹಾರ ಆಗ್ಬಿಡುತ್ತೆ, ಅಷ್ಟೊಂದೇನು ದುಷ್ಪರಿಣಾಮ ಬೀರೋದಿಲ್ಲ. ನಂತರ ಇಲ್ಲಿ ಇವರಿಗೆ ಬಹಳ ಮುಖ್ಯವಾಗಿ ಇರೋದು ಲಗ್ನ. ಲಗ್ನ ಇಲ್ಲಿ ನೋಡಿ, ತುಲಾ ಲಗ್ನ ಎರಡರಲ್ಲೂ ನವಾಂಶದಲ್ಲೂ ಮತ್ತು ಭಾವಕುಂಡಲಿಯಲ್ಲೂ ವರ್ಗೋತ್ತಮ ಆಗಿರೋದ್ರಿಂದ ತುಲಾ ಲಗ್ನಕ್ಕೆ ಸಂಬಂಧಪಟ್ಟಿದ್ದ ಎಲ್ಲಾ ಒಂದು ಶುಭ ಫಲಗಳನ್ನು ಅನುಭವಿಸ್ತಾರೆ. ಲಗ್ನಕ್ಕೆ ಅಧಿಪತಿ ಅಂತ ಶುಕ್ರನ ಶುಭ ಫಲಗಳನ್ನು ಅನುಭವಿಸ್ತಾರೆ. ಯಾಕಂದ್ರೆ ಶುಕ್ರ ಲಗ್ನಕಾರಕ. ಮತ್ತೆ ಇಲ್ಲಿ ಬುಧ ಬಂದು ಒಂಬತ್ತನೇ ಮನೆ ಅಧಿಪತಿಯಾಗಿ ಲಗ್ನಾಧಿಪತಿ ಜೊತೆ ಇರೋದ್ರಿಂದ ಅದೃಷ್ಟ ಅನ್ನೋದು ಇವರಿಗೆ ಹೆಚ್ಚು ಕೈ ಹಿಡಿಯುತ್ತೆ. ಅದೃಷ್ಟ ಅನ್ನೋದು ಹೆಚ್ಚು ಕೈ ಹಿಡಿದು ಇವ್ರನ್ನ ಜೀವನದಲ್ಲಿ ಮುನ್ನಡೆಸುತ್ತೆ ಮತ್ತೆ ಯಶಸ್ಸು ಮಾಡುತ್ತೆ, ಕೀರ್ತಿ ಸಂಪತ್ತು ಎಲ್ಲ ಕೊಡುತ್ತೆ. ಧನಸ್ಥಾನಾಧಿಪತಿ ಧನಸ್ಥಾನದಲ್ಲಿ ಇರೋ ಚಂದ್ರ ಇರೋದ್ರಿಂದ ಆ ಚಂದ್ರನ ಕುಜ ನೋಡಿ ಶಶಿಮಂಗಳ ಯೋಗ ಉಂಟು ಮಾಡಿದ್ದಾನೆ. ಗುರು ಸಹ ನೋಡಿ, ಗುರು ಶನಿನ ಪಂಚಮ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಇಲ್ಲಿ ಕರ್ಮಸ್ಥಾನಕ್ಕೂ ಗುರು ದೃಷ್ಟಿ ಇರೋದ್ರಿಂದ ಇದರಲ್ಲಿ ಉದ್ಯೋಗ ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸು, ಕೀರ್ತಿ, ಪ್ರಖ್ಯಾತಿ ಹೊಂದುತ್ತಾರೆ. ಮತ್ತೆ ಗುರು ಆ ಕರ್ಮಸ್ಥಾನಾಧಿಪತಿನೂ ನೋಡ್ತಾ ಇದ್ದಾನೆ. ಕರ್ಮಸ್ಥಾನನೂ ಐದನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ, ಕರ್ಮಸ್ಥಾನಾಧಿಪತಿ ಚಂದ್ರನೂ ಒಂಬತ್ತನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಸೊ ಎರಡು ವಿಧದಲ್ಲೂ ಗುರುವಿನ ಶುಭ ದೃಷ್ಟಿ ಉಂಟಾಗಿರೋದ್ರಿಂದ ಮತ್ತೆ ಅತ್ಯಂತ ಕೀರ್ತಿ ಪ್ರತಿಷ್ಠೆ ಇವರು ಜೀವನದಲ್ಲಿ ಹೊಂದ್ಕೊಂಡ್ರು. ಮತ್ತೆ ಚಂದ್ರ ಬಂದು ಇಲ್ಲಿ ವಿಶಾಖ ನಕ್ಷತ್ರದಲ್ಲಿ ಇರೋದು. ವಿಶಾಖ ನಕ್ಷತ್ರ ಬಂದು ಗುರುವಿನ ನಕ್ಷತ್ರ. ನೋಡಿ, ಚಂದ್ರ ವಿಶಾಖ ನಕ್ಷತ್ರದಲ್ಲಿದ್ದಾನೆ. ಸೊ ಚಂದ್ರ ಇದು ಗುರುವಿನ ನಕ್ಷತ್ರದಲ್ಲಿರೋದ್ರಿಂದ ಗುರು ಇಲ್ಲಿ ವರ್ಗೋತ್ತಮವಾಗಿರೋದ್ರಿಂದ ಸಂಪೂರ್ಣವಾದ ಒಂದು ಯಶಸ್ಸು ಕೀರ್ತಿ ಗಾಯನದಿಂದ, ಬಾಯಿಂದ, ಇವ್ರ ಮಾತುಗಾರಿಕೆಯಿಂದ, ಇವ್ರ ಮಾತು, ಇವ್ರ ಗಾಯನ ಇದರಿಂದಲೇ ದುಡ್ಡು ಮಾಡ್ತಕ್ಕಂಥ ಉತ್ತಮವಾದಂಥ ಫಲ. ಯಾಕಂದ್ರೆ ಮೂರನೇ ಮನೆ ಬಂದು ಕಂಠ, ಅದು ಗುರು ವರ್ಗೋತ್ತಮವಾಗಿದ್ದಾನೆ. ಆ ಎರಡನೇ ಮನೆಯಲ್ಲಿ ಚಂದ್ರ ಇರೋದು ಗುರುವಿನ ನಕ್ಷತ್ರದಲ್ಲೇ, ಅದು ಸಹ ಗುರು ವರ್ಗೋತ್ತಮ ಫಲ ಕೊಡುತ್ತೆ. ಸೊ ಖಂಡಿತವಾದಂಥ ರಾಜಯೋಗನ ಇವರು ಗುರು ಮತ್ತೆ ಶುಕ್ರ ಮತ್ತೆ ಬುಧ ಈ ಮೂರು ಗ್ರಹಗಳಿಂದ ಮತ್ತೆ ಶಶಿಮಂಗಳ ಯೋಗದಿಂದ, ನಂತರ ಇಲ್ಲಿ ತುಲಾ ಲಗ್ನ ವರ್ಗೋತ್ತಮ ಆಗಿರೋದ್ರಿಂದ ಅತ್ಯಂತ ಹೆಚ್ಚು ರಾಜಯೋಗನ ಜೀವನದಲ್ಲಿ ಅನುಭವಿಸ್ತಾರೆ. ಅದು ಹಾಡುಗಾರಿಕೆಯಿಂದ, ಇವರ ಕಂಠದಿಂದ, ಇವರ ಬಾಯಿಂದ, ಈ ಎರಡು ಭಾವಗಳಿಂದಲೇ ಅತಿ ಹೆಚ್ಚು ಹೆಚ್ಚು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬಂದಿದೆ. ಆ ರೀತಿ ಒಂದು ಜಾತಕದಲ್ಲಿ ಫಲ ಇರೋದಿದು. ಇದೊಂದು vijayprakash ಅವರ ಸಣ್ಣ ವಿಶ್ಲೇಷಣೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.